ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ orange kannadaka vihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ನಮ್ಮ ಹೊಸ ಕಾರ್ಯಕ್ರಮ ಕನ್ನಡದ ಕೊರೋನಾಧಿಪತಿಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಕೋಟಿನ ಗೆಲ್ಲೋನು ಕೋಟ್ಯಾಧಿಪತಿ, ಕೊರೋನಾನ ಗೆಲ್ಲೋನು ಕೊರೋನಾಧಿಪತಿ. ಇವತ್ತು ಕೋಟಿನ ಗೆಲ್ಲೋದಕ್ಕಿಂತ ನಮ್ಮ ಜೀವನಾನ ಆಕ್ರಮಿಸಿರೋ ಈ ಕೊರೋನಾನ ಗೆಲ್ಲೋದು ಬಹಳ ಮುಖ್ಯ ಆಗೋಗಿದೆ. ಆದ್ದರಿಂದ ಸಮಾಜದ ಎಲ್ಲ ಕಡೆ ಸುನಾಮಿಗಿಂತ ವೇಗವಾಗಿ ಹರಡ್ತಿರೋ ಈ ಕೊರೋನಾ ಮಹಾಮಾರಿನ ಗೆಲ್ಲೋ ಪ್ರಯತ್ನದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರೋ ಕೆಲವು ಕಿಲಾಡಿ ಕೊರೋನಾಧಿಪತಿಗಳನ್ನ ಭೇಟಿ ಮಾಡಿ ಅವರು ಹೇಗೆ ಈ ಮಹಾಮಾರಿನ ಮಟ್ಟ ಹಾಕೋ ಪ್ರಯತ್ನ ಪಡ್ತಿದ್ದಾರೆ ತಿಳ್ಕೊಳ್ಳೋಣ ಬನ್ನಿ. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆ ಇದ್ದಾರೆ ನೆಗಡಿ ನಾರಾಯಣ ನಂಬೂದರಿಗಳು. ನಮಸ್ಕಾರ ಸರ್.
ಎಂದೆ ಗುರುವಾಯೂರಪ್ಪ. ನಮಸ್ಕಾರ ಚೇಟ.
ಸರ್, ನಿಮ್ಮ ಹೆಸರೇ ಸ್ವಲ್ಪ ವಿಭಿನ್ನವಾಗಿದೆಯಲ್ಲ ಸರ್. ನಾರಾಯಣ ನಂಬೂದರಿ ಓಕೆ, ಆದರೆ ಮುಂದೆ ಈ ನೆಗಡಿ ಯಾಕೆ ಸರ್?
ಅಯ್ಯೋ ಚೇಟ, ಅದು ಒಂದು ಕೋಮಿಡಿ ಕದ. ನನಗೆ ಈ ದ್ರಾಕ್ಷಿ ಇಲ್ಲೇ ಮುಂದರಿ, ಅದು ತಿನ್ನೋದು ಒಂದು ಚಟ, ದುಸ್ವಭಾವಂ. ಅದಕ್ಕೆ ವರ್ಷದಲ್ಲಿ 365 ದಿನಗಳಲ್ಲಿ ಮಿನಿಮಮ್ 200 ದಿನಾನಾದ್ರೂ ನೆಗಡಿ ಆಗಿಬಿಡೋದು. ಅದಕ್ಕೆ ಅಕ್ಕ ಪಕ್ಕ ಎಲ್ಲ ನನ್ನ ನೆಗಡಿ ನಂಬೂದರಿ ಅಂತಾನೆ ಕರೆಯೋದು. ನೆಗಡಿ ಆದ್ರೆ ಸೀನು ಬರೋದು ಕೋಮನು ಅಲ್ವಾ ಚೇಟ? ಮೊದಲೆಲ್ಲ ಸೀನು ಬಂದ್ರೆ ಬಸ್ಸಿನಲ್ಲಿ, ಮೆಟ್ರೋನಲ್ಲಿ, ಟೆಂಪಲ್ನಲ್ಲಿ ಎಲ್ಲ ಬ್ಲೆಸ್ you ಅನ್ನೋರು. ಆದ್ರೆ ಈ ಕೊರೋನಾ ಬಂದ ಮೇಲೆ ಸೀನು ಬಂದ್ರೆ ನಾನೇನೋ ಬಾಂಬ್ ಹಾಕಕ್ಕೆ ಬಂದಿರೋ ಬಿನ್ ಲೇಡನ್ ತರ ಎಲ್ಲ ಉಸೈನು ಬೋಲ್ಟ್ಗಿಂತ ಫಾಸ್ಟ್ ಆಗಿ ದೂರ ಓಡ್ಬಿಡ್ತಾರೆ. ಅದಕ್ಕೆ ನಮ್ಮ ಮಿಸ್ಸಸ್ಸು ಪದ್ಮಿನಿ ಕುಟ್ಟಿ ದ್ರಾಕ್ಷಿ ತಿಂದ್ರೆ ಡೈವರ್ಸ್ ಮಾಡ್ಬಿಡ್ತೀನಿ ಅಂತ ಒಂದೇ ಹಿಂಸೆ.
ಈಗೇನು ನೆಗಡಿ ಇಲ್ಲ ಅಲ್ವಾ ಸರ್?
ಇಲ್ಲೇ ಚೇಟ, ಮಾರ್ನಿಂಗ್ಗೆ ಒಂದು ಎರಡು ಪೆಗ್ಗು ಒಳಗೆ ಹಾಕಿಕೊಂಡು ಬಂದ್ಬಿಟ್ಟಿದ್ದೀನಿ.
ಓ ಸರಿ. ಆದರೆ ಒಂದು ಸರ್, ನೀವು ಹೇಳ್ದಂಗೆ ಮೊದಲೆಲ್ಲ ಈ ಜ್ವರ, ಮೈಕೈ ನೋವು, ನೆಗಡಿ ಇದೆಲ್ಲ ಆದರೆ ಸುಮ್ಮನೆ ಒಂದು ಮಾತ್ರೆ ತಗೊಂಡು ಸುಮ್ಮನೆ ಬಿಡ್ತಿದ್ವಿ, ಡಾಕ್ಟರ್ ಹತ್ರ ಸಹ ಹೋಗ್ತಿರ್ಲಿಲ್ಲ. ಆದರೆ ಈಗ ಲೈಟಾಗಿ ಕೈಕಾಲು ನೋವು ಬಂದರೂ ಕೊರೋನಾನೇ ಬಂತೇನೋ ಅಂತ ಭಯ ಆಗುತ್ತೆ.
ಅದಕ್ಕೆ ಕಾರಣ ಈ ನ್ಯೂಸ್ ಚಾನೆಲ್ಗಳು ಚೇಟ. ಕೊರೋನಾದ ಮರಣ ಮೃದಂಗ, ಕೆರಾಳ ಶುಕ್ರವಾರ ಬೆಂಗಳೂರಿಗೆ ಕಾದಿದೆ ಗೆಂಡಾಂತರ, ಪ್ರವೀಣ ನವೀನ ಮನೇಲಿದ್ರು ಬರುತ್ತಾ ಕೊರೋನಾ, ಹೀಗೆಲ್ಲ ಹೆಡ್ಲೈನ್ಗಳು ಹಾಕಿ ನಿಮಿಷ ನಿಮಿಷಕ್ಕೂ ಎದುರಿಸ್ತಾ ಇದ್ರೆ ಬೋಯೋ ಆಗುತ್ತಾ ಇಲ್ವಾ ಚೇಟ?
<laughs> ಸರಿ ಹೇಳಿದ್ರಿ ಸರ್.
ಹೌದು ಚೇಟ, ನನಗೆ 200 ದಿನ ನೆಗಡಿ ಆದ್ರೆ ಇನ್ನು ಉಳುಕಿದ ದಿನ ಈ ಹೊಟ್ಟೆನಲ್ಲಿ ಗೇಸು ಪ್ರಾಬ್ಲಮ್ಮು ಆಗೋದು. ಎಲ್ಲಿ ಹೊರಗೆ ಹೋದಾಗ ಕಂಟ್ರೋಲ್ ಮಾಡೋದಕ್ಕೆ ಆಗದೆ ಬಾಂಬು ಹಾಕಿ ಸುತ್ತ ಇದ್ದವರೆಲ್ಲ ನೆಕ್ಕಿ ಬಿಡ್ತಾರೋ ಅಂತ ತುಂಬಾ ಭಯ ಆಗೋದು. ಆದ್ರೆ ಈಗ ನೀವು ಬಾಂಬ್ ಹಾಕಿದ್ರೆ ಬೇಜಾರು ಮಾಡ್ಕೊಳ್ಳಲ್ಲ, ಆದ್ರೆ ಸೀನ್ ಬಿಟ್ರೆ ಬೂದಮ್ನ ನೋಡ್ದಂಗೆ ನೋಡ್ತಾರೆ ನನ್ನ. ಅದಕ್ಕೆ ತಲೆ ಕೆಟ್ಟೋಯ್ತು. ಹೋಗಿ ಗವರ್ನಮೆಂಟ್ ವೆಬ್ಸೈಟ್ ಓಪನ್ ಮಾಡಿ ಈ ಕೊರೋನಾದು ಸಿಂಪ್ಟಮ್ಸ್ ಏನೇನು ಅಂತ ಸ್ಪಷ್ಟವಾಗಿ ತಿಳ್ಕೊಂಡ್ಬಿಟ್ಟೆ.
ನಮ್ಮ ಹುಷಾರಲ್ಲಿ ನಾವು ಇರಬೇಕಲ್ವಾ ಚೇಟ?
ಓ ಸೂಪರ್ ಸರ್, ಏನು ತಿಳ್ಕೊಂಡ್ರಿ ಹೇಳಿ, ಎಲ್ರಿಗೂ ಉಪಯೋಗ ಆಗಲಿ.
ಚೇಟ, ಈ ಕೋಲ್ಡ್, ಕಫ, ಜ್ವರ, ಮೈಕೈ ನೋವು ಇದೆಲ್ಲ ಬಂದಿದ್ದೆ ಕೊರೋನಾ ಅಂತ ಹೆದರ್ಕೋಬೇಕಿಲ್ಲ. ಇವೆಲ್ಲ ನಮ್ಮ ಫಿಲಿಮ್ಗಳಲ್ಲಿ ಬರೋ ಪೋಲಿ ಪ್ರಕಾಶ್ ರಾಜ್ ಕ್ಯಾರೆಕ್ಟರ್ ಇದ್ದಂಗೆ. ವಿಲ್ಲನ್ ಆಗೇ ಇರಬೇಕು ಅಂತ ಏನು ಇಲ್ಲ. ಒಮ್ಮೊಮ್ಮೆ ಸುಮ್ಮನೆ ಆಯ್ತು ತೋರ್ಸೋದಕ್ಕೂ ಬರ್ತಾನೆ. ಆದ್ರೆ ಇವೆಲ್ಲ ಬಂದು 2-3 ದಿನ ಆದ್ರೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಪ್ರಕಾಶ್ ರಾಜು ಪಕ್ಕಾ ವಿಲ್ಲನ್ನೇ. ಅಂದ್ರೆ ಕೊರೋನಾ ಆಗಿರೋ ಚಾನ್ಸ್ ಇದೆ ಅಂತ ಅಂದ್ಕೋಬಹುದು. ಅವಾಗ ಹೀರೋ ಹೆಲ್ಪ್ ಬೇಕಾಗತ್ತೆ.
ಹೀರೋನಾ?
ನಮ್ಮ ರಿಯಲ್ ಹೀರೋ ಡಾಕ್ಟರ್ಗಳ ಚೇಟ.
<laughs> Okay okay.
ಮುಖ್ಯವಾಗಿ ಮುಖಾಗೆ ಮಾಸ್ಕ್ ಹಾಕೋದು, ಮನೆ ಹೊರಗಿರ್ಲಿ ಒಳಗಿರ್ಲಿ, ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ರಲ್ಲ 1 ಆರ್ಮ್ ಡಿಸ್ಟೆನ್ಸ್, ಆ ಥರ 2 ಆರ್ಮ್ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಗೆಂಡೆಗೆ ಒಂದು ಸರ್ತಿ ಅಲಾರಂ ಇಟ್ಟುಕೊಂಡು ಕೈ ತೊಳ್ಕೊಳ್ಳೋದು, ಮುಖನ ಮತ್ತೆ ಮತ್ತೆ ಮುಟ್ಟೋದನ್ನ ಕಂಪ್ಲೀಟ್ ಆಗಿ ನಿಲ್ಸೋದು. ಇಷ್ಟು ಮಾಡಿದ್ರೆ ಸಾಕು. ಆದ್ರೆ ಈ ಒಣಕಫ ಅಂದ್ರೆ ಡ್ರೈ ಕೋಫ್, ಉಸಿರಾಟದ ತೊಂದರೆ, ಕಂಟಿನ್ಯೂಸ್ ಜ್ವರ, ಮೈಕೈ ನೋವು, ಸುಸ್ತು ಜಾಸ್ತಿ ಇರೋದು, ಇದ್ಯಾವ್ದಾದ್ರು ಇದ್ರೆ ಪಕ್ಕ ಕೊರೋನಾನೇ ಚೇಟ.
Oh thank you sir. ಮತ್ತು ನಿಮ್ಮ ಏರಿಯಾನಲ್ಲಿ ಗ್ರೂಪ್ ಆ್ಯಕ್ಟಿವಿಟೀಸ್ ಎಲ್ಲ ಸ್ಟಾಪ್ ಮಾಡಿದ್ದೀರಾ ಅನ್ನಿ?
ಎಂದು ಗುರುವಾಯೂರಪ್ಪ, ಗ್ರೂಪ್ ಆಕ್ಟಿವಿಟೀಸಾ? ಪೋ ಚೇಟ, ಕಾಮಿಡಿ ಮಾಡಬೇಡಿ. ನಾನು ಈ ಕೊರೋನಾ ಬಂದ ಮೇಲೆ ಬರೀ ಮನೆ ಹತ್ರ ಇರೋ ಗ್ರೂಪ್ಗಳಲ್ಲ, ನನ್ನ ಫೋನಲ್ಲಿರೋ ವಾಟ್ಸ್ಆ್ಯಪ್ ಗ್ರೂಪ್ಗಳನ್ನು ಕೂಡ ಡಿಲೀಟ್ ಮಾಡ್ಬಿಟ್ಟಿದ್ದೀನಿ. ಸುಮ್ಮನೆ ರಿಸ್ಕ್ ಬೇಡ ಅಂತ. <laughs>
<laughs> ಸೂಪರ್ ಸರ್ ನೀವು. ಎನಿವೇಸ್, ಶೋಗೆ ಬಂದಿದ್ದಕ್ಕೆ ಧನ್ಯವಾದಗಳು ಸರ್.
ಡೆಂಗ್ಯೂ ಚೇಟ.
ಗೆಳೆಯರೇ, ಅವ್ರ ಥರ ವಾಟ್ಸಾಪ್ ಗ್ರೂಪ್ಗಳಿಂದ ಎಲ್ಲ ಎಕ್ಸಿಟ್ ಆಗಬೇಕಾಗಿಲ್ಲ, ಆದರೆ ಹೊರಗೆ ಎಲ್ಲೂ ಗುಂಪು ಗುಂಪಾಗಿ ನಿಲ್ಲೋದಕ್ಕೆ ಹೋಗಬೇಡಿ ಅಷ್ಟೇ. ಮತ್ತು ಆದಷ್ಟು ಮನೆಯಲ್ಲೇ ಇರೋದಕ್ಕೆ ಪ್ರಯತ್ನ ಪಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಕಿಲಾಡಿ ಕೊರೋನಾಧಿಪತಿ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ಲಾದರೂ ಇರಿ, ಎಂತಾದರೂ ಇರಿ, ಸದಾ ಈ ಕೊರೋನಾ ಬಗ್ಗೆ ಮಾತ್ರ ಎಚ್ಚರ ವಹಿಸ್ತೀರಿ. ಧನ್ಯವಾದಗಳು.